ನಮಸ್ಕಾರ ರೀ ನಮ್ಮೆಲ್ಲ ಗಾಡಿ ಮಾಲೀಕರಿಗೆ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಸೆಕೆಂಡ್ ಹ್ಯಾಂಡ್ ಗಾಡಿ ಮಾರಾಟಕ್ಕೆ ಇದ್ದರೆ ರೀ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ದು ಏನು ಇರ್ತೈತಿಲ್ಲ, ಇದು ವಾಟ್ಸಪ್ ನಂಬರ್ ಆಗಿರ್ತೈತಿ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ನಿಮ್ಮ ಗಾಡಿ ಯಾವುದು ಕೊಡೋದು ಇರ್ತೈತಿಲ್ಲ, ಆ ಗಾಡಿದು 7ರಿಂದ 8 ಫೋಟೋ ಹಾಕಬೇಕಾಗತ್ತೈತಿ. ಮತ್ತು ನಿಮ್ಮ ಫ್ರೆಂಡ್ಸ್ ಗಾಡಿ ಯಾವುದೇ ಇದ್ದರೂ ಕೂಡ ಅವ್ರದ್ದು ಶೇರಿಗೆ ಅವರಿಗೆ ಕೂಡ ಕೂಡ ನಮ್ಮ ವಾಟ್ಸಪ್ ನಂಬರ್ ಸೆಂಡ್ ಮಾಡ್ಬೋದು. ಮತ್ತು Golden Ratan Vehicle YouTube channel ಕೂಡ ಶೇರ್ ಮಾಡ್ಬೋದು. ಹಾಗೆ ಫಸ್ಟ್ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ಯಾರೇ ನೋಡ್ತಾ ಇರ್ತಾರೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ. ಆ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ವಿಡಿಯೋ ಬರ್ತೈತೆ ಅದು ನೋಟಿಫಿಕೇಶನ್. ಇನ್ನು ಯಾವುದೇ ಒಂದು ಕಾರಣಕ್ಕೂ ನೀವು ಗಾಡಿಯ ನೋಡ್ತಾ ಇರ್ತೀರಲ್ಲ, ಆ ಗಾಡಿ ಮಾಲೀಕರಿಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ. ಗಾಡಿಯಲ್ಲಿ ಹೆಚ್ಚಿನ ಮಾಹಿತಿ ಗೊತ್ತಿರಲಿಲ್ಲ ಅಂದರೆ ಮೆಕ್ಯಾನಿಕ್ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೆಚ್ಚಿನ ಮಾಹಿತಿ ಇರೋರಿಗೆ ಕರ್ಕೊಂಡೋಗಿ ಗಾಡಿ ಪರ್ಚೇಸ್ ಮಾಡ್ಕೊಂಡು. ಇದೇ ಥರ ವಿಡಿಯೋ ಬರ್ತಾ ಇರುತ್ತೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹಾಗೆ ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳನ್ನು ಕೂಡ ಶೇರ್ ಮಾಡಿ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದ್ರೆ ಎಲ್ಲ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್ ನಮಸ್ತೆ, ನಮಗೆ ಮಾರುತಿ ಓಮಿನಿ ಕಾರ್ ಕಳಿಸ್ಕೊಟ್ಟಿದ್ದೀರಿ ವ್ಯಾನು.
ಹೌದು ಸರ್.
ಮಾಡಲ್ ಏನೈತೆ ರೀ ಇದು?
ಸರ್, 2003.
Okay, owner?
Owner ಐದು ಆಗಿದ್ದಾರೆ.
ಓಕೆ, ಇವಾಗ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಓಡೈತ್ರಿ ಸರ್ ಕಿಲೋಮೀಟ್ರು?
ಸರ್, ಕಿಲೋಮೀಟ್ರ್ ಏನು ನೋಡಿಲ್ಲ ಸರ್ ನಾನು.
ನೋಡಿಲ್ಲ ರೀ?
ಹಾಂ.
ಓಕೆ ಸರ್, ಟೈರ್ ಕಂಡೀಷನ್ ಯಾವ?
ನಾವು ತಗೊಂಡು ಟೈರ್ ಎಲ್ಲ ಚೆನ್ನಾಗೈತೆ ಸರ್.
ಓಕೆ, ನಾಲ್ಕು ಟೈರು ಮತ್ತು ಸ್ಟೇಪ್ನಿ ಕೂಡ ಐದು ಟೈರು.
ಹಾಂ, ಐತೆ ಸರ್.
ಓಕೆ, ಎಷ್ಟು ಪರ್ಸೆಂಟ್ ಇದೆ ಐತ್ರಿ ಸರ್?
ಸರ್, ಒಂದು 50% ಐತೆ ಸರ್ ಟೈರು.
ಆರಾಮಾಗಿ ಓಡಿಸ್ಕೋಬೋದು.
ಹೌದು ಹೌದು.
Okay sir, engine condition, body condition ಯಾವ ಥರ ಇದೆ?
ಬಾಡಿ ಸ್ವಲ್ಪ ಡೆಂಟು ಸ್ಕ್ರಾಚ್ ಐತೆ. ಇಂಜನ್ ಚೆನ್ನಾಗೈತೆ ಸರ್.
ಇಂಜನ್ ಚೆನ್ನಾಗೈತೆ ರೀ. MPFI engine, carburettor engine?
MPFI engine ಅನ್ಕೊಂತೀನಿ ಸರ್.
ಹೌದಾ?
ಹಾಂ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
Sir, ಅದು ಸ್ವಲ್ಪ ಲ್ಯಾಪ್ಸ್ ಆಗೈತೆ ಸರ್.
ಲ್ಯಾಪ್ಸ್ ಆಗೈತೆ ರೀ. ಅದು ಕಟ್ ಕೊಡೋದೇ ಏನು ತೊಗೊಂಡ್ರೆ ಕಟ್ಕೋಬೇಕು ರೀ ಸರ್?
ಸರ್, ಅವರೇ ಕಟ್ಕೊಳ್ಳಿ ಬಿಡಿ ಸರ್.
ಅವ್ರು ಕಟ್ಕೋಬೇಕಾ?
ಹ್ಞೂ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು ಮತ್ತು ಸಿಗ್ನಲ್ ಜಂಪು ಈ ಥರ ಏನಾರ ಪ್ರಾಬ್ಲಮ್ ಆಗಿದೆಯಾ?
ಇಲ್ಲ ಸರ್, ಅಲ್ಲ.
ಏನೂ ಇಲ್ಲ ಆ ಥರ?
ಹ್ಞೂ ಹ್ಞೂ.
ಓಕೆ, ಇದು 5 ಸೀಟ್ರ್ ಏನು ಸರ್, ಏನು 7+1 8 ಸೀಟ್ರ್ ವೆಹಿಕಲ್ಲ?
ಹಾಂ, 8 ಸೀಟ್ ಇರ್ಬೋದು ನೋಡಿ ಸರ್.
ಸೀಟ್ರ್ ಐತ್ರಾ?
ಹಾಂ.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರ ಮಾಡಿಸಿರಿ ಸರ್?
ಇಲ್ಲ ಸರ್, ಕ್ಯಾರಿಯರ್ ಐತೆ, ಮಾಮೂಲಿ ಇರೋದು ಅಷ್ಟೇ ಇರೋದು.
ಕ್ಯಾರಿಯರು ಬಂಪರ್ ಇದೆಯಾ?
ಹಾಂ ಹಾಂ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟ್ ಐತಲ್ಲ ರೀ? ಹರಿದೋಗಿ ಸೀಟ್ ಈ ಥರ ಏನೂ ಇಲ್ಲ?
ಸೀಟ್ ಕವರ್ ಎಲ್ಲ ಚೆನ್ನಾಗೈತೆ ಸರ್.
ಹ್ಞೂ, ಸಿಸ್ಟಮ್ ಇದೆಯಾ ಗಾಡಿ ಒಳಗೆ, ಮ್ಯೂಸಿಕ್ ಸಿಸ್ಟಮು?
ಇಲ್ಲ ಸರ್.
ಏನು ಹಾಕ್ಸಿಲ್ಲ ಗಾಡಿಗೆ?
ಹಾಂ.
ಓಕೆ, ಇದು ಏನು LPG ಐತಿ ಏನು ಸರ್, ಏನು ಫುಲ್ ಪ್ಯೂರ್ ಪೆಟ್ರೋಲಲ್ಲಿ ಮಾತ್ರ ಓಡ್ತಾ ಇದೆಯಾ?
ಸರ್, ಫುಲ್ ಪೆಟ್ರೋಲಲ್ಲೇ ಓಡ್ತಾ ಇರೋದು. LPGನ ಐತೆ, ಅದು ನಾವು ಯೂಸ್ ಮಾಡ್ತಾ ಇಲ್ಲ.
LPG ಐತ್ರಾ?
ಹಾಂ, ಐತೆ.
ಓಕೆ, ನೀವು ಯೂಸ್ ಮಾಡಕತ್ತಿಲ್ಲ ಈಗ ಅದು?
ಹಾಂ ಹಾಂ.
ಯೂಸ್ ಅದ ಅಲ್ಲ ರೀ ಮಾಡಿದ್ರೆ?
ಹಾಂ, ಯೂಸ್ ಆಗುತ್ತೆ ಸರ್, ಮಾಡ್ಕೋಬೇಕು ಅದು.
ಹ್ಞೂ, ಹೌದಾ?
ಹ್ಞೂ.
ಓಕೆ ರೀ ಸರ್, ಏನು ಹೇಳಕತ್ತೀರಿ ರೇಟ್ ಇದಕ್ಕೆ ನೀವು?
ನಾನು 75,000 ತಗೊಂಡಿದ್ದೆ ಸರ್ ಅದು.
ಹ್ಞೂ, 2003 ಮಾಡಲು?
ಹೌದು ಸರ್, 75,000 ತಗೊಂಡಿದ್ದೀನಿ.
ಹಾಂ.
ಅದೇ ಒಂದು 5,000 10,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಸರ್.
ಅದೇ ನೀವು 75,000 ತೊಗೊಂಡಿರಿ ಅಂತ ಹೇಳತ್ತೀರಿ, ನೀವು ರೇಟ್ ಏನು ಹೇಳಕತ್ತೀರಿ ಸರ್ ಈ ಸಲ ಕೊಡೋ ರೇಟ್ ಇದು ನೀವು?
ಅದೇ ಒಂದು 65 ಬಂದರೆ ಕೊಟ್ಬಿಡ್ತೀನಿ ಸರ್. ನಾನು ತಗೊಂಡು ತುಂಬ ದಿವಸ ಆಗಿಲ್ಲ.
60. ಹ್ಞೂ ಹ್ಞೂ
ಎಲ್ಲ ಒಂದು 20 ದಿವಸ ಆಯಿತು ಅಷ್ಟೇ ಸರ್.
ಓಕೆ, ಇವಾಗ 65ಕ್ಕೆ ನೀವು ಕೊಡ್ಬೇಕಂತ ಮಾಡಿರಿ.
ಹಾಂ ಹಾಂ, ನಾನು ಆಟೋ ತಗೋಬೇಕಂತಿದ್ದೀನಿ.
ಓಕೆ ಓಕೆ ಸರ್, ಇವಾಗ FC insurance ಬೇರೆ ಮಾಡಿಸ್ಕೋಬೇಕು ಇವಾಗ ತೊಗೊಂಡವರು.
ಹೌದು ಸರ್.
ಹ್ಞೂ, ಒಂದು ರೇಟ್ ಹೇಳಿ, ಏನು ಮಾಡಿಕೊಡ್ತೀರಾ?
ಫೈನಲ್ ಹೇಳಿದ್ನಲ್ಲ ಸರ್.
ಹಾಂ.
65 ಹಂಗೆ ಕೊಟ್ಬಿಡೋಣ.
65 ಹತ್ತಿರ ಬಂದರೆ 60ರ ತನಕ ಆಗುತ್ತಾ?
ಹ್ಞೂ ಸರ್.
ಓಕೆ, ತಮ್ಮ ಲೊಕೇಶನ್ ಸರ್ ಇವಾಗ?
ಇದು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಗುಡಿಬಂಡೆ ತಾಲೂಕು, ಸೋಮೇಶ್ವರದಲ್ಲಿ ಇರೋದು ಗಾಡಿ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ. ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಇಲ್ಲ ರೀ. ಏನು ಕೆಲಸ ಇದ್ರೂ ಮೇಜರ್ ಕೆಲಸ, ಸಣ್ಣ ಪುಟ್ಟ ಏನಾದರೂ ಮಾಡ್ಕೋತಾರೆ, ಟಿಂಕ್ರಿಂಗ್ ಕೆಲಸ ಆಗಿರ್ಬೋದು, ಇದೆಲ್ಲ ಮಾಡ್ಕೋತಾರಂತೆ.
ಹ್ಞೂ.
ಗಾಡಿ ತೊಗೊಂಡ ಬಳಿಕ ಇಂಜನ್ ಕಂಡೀಷನ್ ಎಲ್ಲ ಅಗದಿ ಕರೆಕ್ಟಾಗಿ ಐತಲ್ಲ ರೀ?
ಸರ್, ಇಂಜನ್ ಕೆಲಸ ಸೂಪರಾಗೈತೆ ಸರ್ ಇಂಜನ್ನು.
ಆರಾಮಾಗಿ ಓಡಿಸ್ಕೋಬೋದು. ಈಗ ಮಧ್ಯದಾಗ ಹೋಗಿ ಬಂದಾಗೋದು ಈ ಥರ ಏನೂ ಇಲ್ಲ ವೆಹಿಕಲ್ಲು?
ಏನಿಲ್ಲ ಸರ್.
ಹ್ಞೂ, ಓಕೆ, ತೊಗೊಂಡ್ರು FC insurance ಕೂಡ ಮಾಡಿಸ್ಕೋಬೇಕು. ಇವಾಗ ನೀವು 60,000ಕ್ಕೆ ಓಕೆನಾ ಇದು?
ಹಾಂ ಹಾಂ ಹಾಂ.
ಓಕೆ, ಯಾಕಂದ್ರೆ ಹತ್ತಿರ ಬಂದರೆ ಮತ್ತೆ ನಾವು ಅಷ್ಟು ಕೊಡಲ್ಲ ಸರ್, ಇಷ್ಟು ಕೊಡಲ್ಲ ಸರ್ ಅಂತಂದರೆ ಮತ್ತೆ ಇವಾಗ ಹೇಳಿಬಿಡಿ, ಯಾಕಂದರೆ ತುಂಬ ದೂರದಿಂದ ಬರೋರು ಇರ್ತಾರೆ ಸರ್.
ಇಲ್ಲ ಸರ್, ಇಲ್ಲ, 60ಕ್ಕೆ ಫೈನಲ್ ಮಾಡಿಬಿಡೋಣ ಸರ್.
ಹಾಂ, ಯಾಕಂದ್ರೆ ಅವ್ರಿಗೂ ಹೈರಾಣ ಹಾಕಬಾರ್ದು ನಾವು.
ಹಾಂ, ಆಯ್ತು ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್, ನೋಡಿ ನಮ್ಮ ಕಡೆಯಿಂದ ಬಂದಾಗ ನೋಡಿ ಕೊಡಿ ಆದಷ್ಟು. Thank you.
ಹಾಂ, ಸರಿ ಸರ್.